ಹಾಯ್ ವೀಕ್ಷಕರೇ, ಈ ಒಂದು gruhalakshmi yojaneಯ ಹೊಸ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು gruhalakshmi yojaneಯ ನಾಲ್ಕನೇ ಕಂತಿನ ಹಣವನ್ನು ಇವತ್ತು ಅಂದರೆ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಈ ಒಂದು ಕೆಲವೊಂದು ಜಿಲ್ಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಜಿಲ್ಲೆಗಳ ಮಹಿಳೆಯರಿಗೆ ಈ ಒಂದು ನಾಲ್ಕನೇ ಕಂತಿನ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಆ ಒಂದು ಜಿಲ್ಲೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಲವು ಮಹಿಳೆಯರಿಗೆ ಇನ್ನೂ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಕಂತಿನ ಇನ್ನೂ ಹಣವು ಬಂದಿಲ್ಲ. ಈ ಒಂದು ಹಣವು ಸ್ಯಾಂಕ್ಷನ್ ಆಗಿದ್ದರೂ ಸಹಿತ ಈ ಒಂದು ಹಣವು ನಿಮಗೆ ಕೈ ನಿಮ್ಮ ಒಂದು ಕೈಗೆ ಸೇರ್ತಾ ಇಲ್ಲ. ಈ ಒಂದು ಹಣವು ಎಲ್ಲಿಗೆ ಹೋಗಿವೆ? ಈ ಒಂದು ಹಣದಲ್ಲಿ ಹಲವು ಸರ್ಕಾರ ಬ್ಯಾಂಕ್ಗಳ ಕೈವಾಡ ಸಹಿತ ಇದೆ. ಈ ಒಂದು ಹಣವು ಎಲ್ಲಿ ಹೋಗ್ತಾ ಇದೆ, ಏನು ಮೋಸ ಆಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ನೋಡಿ. ಹಾಗೂ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಹತ್ರ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟು, ಅದೇನೆಂದರೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಮತ್ತೆ ಏಕೆ ತಡ, ಮೇನ್ ಟಾಪಿಕ್ಗೆ ಹೋಗೋಣ. ಈಗ ಮೊದಲನೇದಾಗಿ ಇಲ್ಲಿ ನೋಡಿ, ಈ ಒಂದು ಹಲವು ಮಹಿಳೆಯರಿಗೆ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿಲ್ಲ. ಈ ಒಂದು ಸ್ಯಾಂಕ್ಷನ್ ಆಗಿರ್ತಾ ಈ ಒಂದು ಹಣವು ನಿಮ್ಮ ಕೈಗೆ ಸೇರ್ತಾ ಇಲ್ಲ. ಅದು ಯಾಕಂದರೆ ಹಲವು ಮಹಿಳೆಯರು ಈ ಹಿಂದೆ ಹಲವು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದಿರ್ತಾರೆ. ಈ ಒಂದು ಸಾಲವು ಪಡೆದಿರೋದ್ರಿಂದ ಈ ಒಂದು ಹಣ ಅಮೌಂಟು ಪ್ರತಿ ತಿಂಗಳು ಅಂದರೆ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಕಂತಿನ ಹಣ ಇದೆಯಲ್ಲ, ಈ ಒಂದು ಹಣವು ನಿಮ್ಮ ಒಂದು ಅಕೌಂಟ್ಗೆ ಸೇರ್ತಾ ಇದೆ. ಆದರೆ ಈ ಒಂದು ಹಣವನ್ನು ಈ ಬ್ಯಾಂಕ್ನವರೇ ನಿಮ್ಮ ಒಂದು ಸಾಲ ಪಡೆದಿರೋದ್ರಿಂದ ಈ ಒಂದು ಅಮೌಂಟನ್ನು ಅವರ ಹತ್ರನೇ ಇಟ್ಕೊತಾ ಇದ್ದಾರೆ ಅಂತ. ಸೊ ಈ ಒಂದು ಹಣವು ನಿಮ್ಮ ಒಂದು ಕೈಗೆ ಸೇರ್ತಾ ಇಲ್ಲ. ಇದು ಸರ್ಕಾರಿ ಬ್ಯಾಂಕ್ಗಳ ಮೋಸ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಈ ಒಂದು ಸರ್ಕಾರ ಹಲವು ಶೇಕಡ ಎಪ್ಪತ್ತೈದರಷ್ಟು ಬ್ಯಾಂಕ್ಗಳು ಸರ್ಕಾರವೇ ಅಂದರೆ ಗೌರ್ಮೆಂಟು ಬ್ಯಾಂಕ್ಗಳು ಆಗಿರೋದ್ರಿಂದ ಈ ಒಂದು ಹಣವು ಹಲವು ಮಹಿಳೆಯರಿಗೆ ಮೋಸ ಆಗ್ತಾಯಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇವತ್ತು ಅಂದರೆ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆಲವೊಂದು ಜಿಲ್ಲೆಗಳ ಪಟ್ಟಿಯನ್ನು ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಜಿಲ್ಲೆ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರಿಗೆ ಈ ಒಂದು ನಾಲ್ಕನೇ ಕಂತಿನವನ್ನು ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಲಾಗಿದೆ. ಆ ಒಂದು ಪಟ್ಟಿಯಲ್ಲಿರುವ ಜಿಲ್ಲೆಗಳು ಯಾವುವು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ಮತ್ತೊಂದು ಸಲ ಒಂದೇ ಒಂದು ರಿಕ್ವೆಸ್ಟು, ನಮ್ಮೊಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ, ನೆಕ್ಸ್ಟ್ ನೋಡಿ, ಆ ಒಂದು ಜಿಲ್ಲೆಗಳು ಯಾವೆಂದರೆ ಇಲ್ಲಿ ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನೋಡಿ, ಹಾವೇರಿ, ಕೊಡಗು, ಕೋಲಾರ, ಬೆಳಗಾವಿ, ಕೊಪ್ಪಳ, ಬೀದರ್, ಮಂಡ್ಯ, ವಿಜಯನಗರ, ಮೈಸೂರು, ಶಿವಮೊಗ್ಗ ಮತ್ತು ಬಾಗಲಕೋಟೆ.
ಒಟ್ಟು ಈ ಒಂದು ಹನ್ನೊಂದು ಜಿಲ್ಲೆಗಳಿಗೆ ಇವತ್ತು ಹತ್ತು ಗಂಟೆಯ ನಂತರ ಈ ಒಂದು ನಾಲ್ಕನೇ ಕಂತಿನ ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಇಲಾಖೆ ಕಡೆಯಿಂದ ತಿಳಿಸಲಾಗಿದೆ. ಇಲ್ಲಿ ನೋಡಿ, ಈ ಒಂದು ಪಟ್ಟಿಯನ್ನು ಮತ್ತೊಂದು ಸಲ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಶಿವಮೊಗ್ಗ, ಮೈಸೂರು, ವಿಜಯನಗರ, ಮಂಡ್ಯ, ಬೀದರ್, ಹಾವೇರಿ, ಕೊಡಗು, ಕೋಲಾರ, ಬೆಳಗಾವಿ, ಕೊಪ್ಪಳ ಮತ್ತು ಬಾಗಲಕೋಟೆ ಈ ಹನ್ನೊಂದು ಜಿಲ್ಲೆಗಳಿಗೆ ಇವತ್ತು ಹತ್ತು ಗಂಟೆ ನಂತರ ಈ ಒಂದು ಹಣವನ್ನು ಹಾಕಲಾಗುತ್ತೆ ಅಂತ ಈ ಒಂದು ಇಲಾಖೆ ಕಡೆಯಿಂದ ತಿಳಿಸಲಾಗಿದೆ. ಇನ್ನು ಯಾವ ಒಂದು ಜಿಲ್ಲೆಗಳಿಗೆ ಹಣವು ಬಂದಿಲ್ಲ, ಆ ಒಂದು ಮಾಹಿತಿಯನ್ನು ಈ ಒಂದು ಇಲ ಇನ್ನೂ ಈ ಒಂದು ಇಲಾಖೆ ಕಡೆಯಿಂದ ತಿಳಿಸಿಲ್ಲ. ಈ ಒಂದು ಮಾಹಿತಿಯು ಬಂದರೆ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಈ ಒಂದು ವಿಡಿಯೋಗೆ ಸಂಬಂಧಿಸಿದಂತೆ ಹಾಗೂ gruhalakshmi yojana ಸಂಬಂಧಿಸಿದಂತೆ ಯಾವುದೇ ರೀತಿಯಿಂದ ಡೌಟ್ಸ್ ಇದ್ದರೆ ಈ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಹಾಗೂ ಕುಟುಂಬದ ಸದಸ್ಯರಿಗೂ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಅವರು ಸಹಿತ ಈ ಒಂದು ಯೋಜನೆ ಸಂಬಂಧಿಸಿದಂತೆ ಹಾಗೂ ಅಪ್ಡೇಟ್ಸ್ಗಳ ಬಗ್ಗೆ ಮಾಹಿತಿ ಗೊತ್ತಿರೋದಿಲ್ಲ, ಅವರಿಗೂ ಸಹಿತ ನೀವು ಹೆಲ್ಪ್ ಮಾಡಿದಂಗಾಗುತ್ತೆ ಸ್ನೇಹಿತರೆ. ವಿನಂತಿ.